ಹರಿಹರದಿಂದ ಬಳ್ಳಾರಿ ಮಾರ್ಗದ ಕೊಟ್ಟೂರು ಕೂಡ್ಲಿಗಿ ಮಧ್ಯೆ ಗಜಾಪುರದಲ್ಲಿ ಕೆಎಸ್ಆರ್ಟಿಸಿ ಬಸ್ ಚಾಲಕ ಓವರ್ಟೇಕ್ ಮಾಡಿದ ಕಾರಣ ಬಸ್ ಚಾಲಕನಾದ ರಾಮಲಿಂಗಪ್ಪ ಅವರಿಗೆ ಅವಾಚ್ಯ ಶಬ್ದಗಳಿಂದ ನಿಂದಿಸಿ ಸಾರ್ವಜನಿಕರ ಎದುರೇ ಆತನಿಗೆ ಚಪ್ಪಲಿಯಿಂದ ಹೊಡೆದ ಅಮಾನುಷ ಘಟನೆ ಸಂಭವಿಸಿದೆ. ಈ ಕೃತ್ಯವನ್ನ ನಡೆಸಿದಂತಹ ವ್ಯಕ್ತಿ ಕೂಡ್ಲಿಗಿ ಪೊಲೀಸ್ ಠಾಣೆಯ ಸಿಬ್ಬಂದಿಯಾದ ಶ್ರೀ ಮಂಜುನಾಥ ಎಂದು ತಿಳಿದು ಬಂದಿದ್ದು, ಇನ್ನು ಸಾರಿಗೆ ಚಾಲಕನ ನಿಂದನೆಯಿಂದ ಸಾರಿಗೆ ನೌಕರರ ಮುಖಂಡ ಆನಂದ್ ಅವರು ಈ ಕುರಿತು ಮಾತನಾಡಿ, ಕೂಡಲೇ ಆ ಪೊಲೀಸ್ ಪೇದೆಯನ್ನ ಕೆಲಸದಿಂದ ವಜಾಗೊಳಿಸಿ ಸಾರಿಗೆ ನೌಕರರಿಗೆ ರಕ್ಷಣೆ ನೀಡಬೇಕೆಂದು ನಮ್ಮೊಂದಿಗೆ ಮಾತನಾಡಿದ ಕೆಲವೇ ಸಮಯದಲ್ಲಿ ವಿಜಯನಗರ ಜಿಲ್ಲಾ ವರಿಷ್ಠಾಧಿಕಾರಿಗಳು ಅವರನ್ನ ಕೆಲಸದಿಂದ ಅಮಾನತುಗೊಳಿಸಿ ಆದೇಶವನ್ನು ಹೊರಡಿಸಿದ್ರು. ಮುಂದೆ ಈ ರೀತಿ ಆಗದಂತೆ ಮುನ್ನೆಚ್ಚರಿಕೆ ಕ್ರಮವನ್ನು ಕೈಗೊಳ್ಳಲು ಸಾರಿಗೆ ನೌಕರರ ಮುಖಂಡ ಆನಂದ್ ಅವರು ತಿಳಿಸಿದರು.
ಯಾರು ಅಧಿಕಾರ ಕೊಟ್ಟಿರೋರು? ಯಾಕೆಂದ್ರೆ ಇವರು ಕಾನೂನು ರಕ್ಷಣೆ ಮಾಡುವಂತ ಪೊಲೀಸ್ ಅಧಿಕಾರಿ ಆಗಿರೋರು. ಇವರೇ ಕಾನೂನನ್ನ ಮೀರಿದ್ರೆ, ಕಾನೂನು ಕೈ ತಗೊಂಡ್ರೆ ಇದೆಷ್ಟು ಸರಿ? ಚಾಲಕ ಅಷ್ಟು ಪರಿಪರಿಯಾಗಿ ಬೇಡ್ಕೊಳ್ತಾ ಇದ್ದಾರೆ, ನಂದೇನು ತಪ್ಪಿಲ್ಲ ಅಣ್ಣ, ನಾನೇನು ತಪ್ಪು ಮಾಡಿಲ್ಲ ಅಣ್ಣ ಅಂತ ಹೇಳಿ. ಮತ್ತೆ ಸಾರ್ವಜನಿಕ ಪ್ರಯಾಣಿಕರು ಕೂಡ ಕೇಳ್ಕೊಳ್ತಾ ಇದ್ದಾರೆ. ಅವ್ರ ಮೇಲೂ ಕೂಡ ಇವರು ಕೈ ಎತ್ತುಕೊಂಡು ಹೋಗುವಂತ ವಿಚಾರ ಸರಿಯಲ್ಲ. ಯಾಕೆಂದ್ರೆ ಕೂಡಲೇ ಮಾನ್ಯ ಗೃಹ ಸಚಿವರಿಗೆ
ಇಳಿಬೇಕಲ್ಲ ನೀನು ನಮ್ಮನ್ನ.
ಸರ್, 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 ಬಿಡ್ರಿ ಸರ್, ಹಂಗೆ ಸರ್, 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 ಹೊಡಿಬೇಡ್ರಿ ಸರ್.
ಹೋಗ್ಬಿಡಿ ಲೋಕ.
ಸರ್.
ನಿಲ್ಸು ಅಂದ್ರೆ ಅವ್ರು.
ಸರ್, ನಾನು ದಾಟಿ ಬಂದಿದ್ದೀನಿ.
ಹೋಗ್ರಿ ನಿಮ್ಮ ಮೌನ.
ಸರ್, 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 ದಾಟಿ ಬಂದಿದ್ದೀನಿ, ಹೊಡಿಬೇಡಿ.
ಯಾರ್ ದಾಟಿ? ಅವ್ರು ಜನ ಹೇಳಲ್ಲ?
ಸರ್, ಹಂಗ್ ಹೊಡಿಬೇಡ್ರಿ ಸರ್.
ಮತ್ತೆ ಪೊಲೀಸರಿಗೆ ಮಾಡ್ತೀಯ?
ಸರ್, ದಾಟಿ ಬಂದಿದ್ದೀನಿ ಸರ್. ಸರ್, ದಾಟಿ ಬಂದಿದ್ದೀನಿ ಸರ್.
ಸರ್, ಹೊಡಿಬೇಡ್ರಿ ಸರ್, ಬಿಡ್ರಿ ಸರ್. ಸರ್, ಸರ್, ಬಿಡ್ರಿ ಸರ್.
ಸೂಳೆ ಮಗನ, ಸ್ಟೇಷನ್ ಬರ್ಲಿ, ಸ್ಟೇಷನ್ ಬರ್ರಿ ನಿಮ್ಮ.
ಸರ್, ಬಿಡ್ರಿ ಸರ್, ಹೊಡಿಬೇಡ್ರಿ.
ತಾಯಿ ನೋಡ.
ಸರ್, ದಾಟಿ ಬಂದಿದ್ದೀನಿ ಸರ್.
ನನ್ನ ಪ್ರಾಣ ಹೋಗ್ತಿದ್ದೀವಿ.
ಸರ್, ದಾಟಿ ಬಂದಿದ್ದೀನಿ ಸರ್, ನಿಮ್ಗೆ ಏನಾಗಿಲ್ಲ ಸರ್.
ಅಲ್ಲಿ ಗಾಡಿ ನೋಡೋದಕ್ಕೆ ಹೇಳ್ತಿತ್ತು.
ಸರ್, ದಾಟಿ ಬಂದಿದ್ದೀನಿ ಸರ್ ನಾನು.
ಸ್ಟೇಷನ್
ಸರ್, ಕೈ ಮುಗಿತೀನಿ.
ಸ್ಟೇಷನ್ ಹತ್ರ ಬಾ.
ಸರ್, ಕೈ ಮುಗಿತೀನಿ.
ಸ್ಟೇಷನ್ ಬಾರೋ ನಿಮ್ಮ ಮಗಳು.
ಸರ್, ಕೈ ಮುಗಿತೀನಿ ಸರ್, ದಾಟಿ ಬಂದಿದ್ದೀನಿ ಸರ್ ನಾನು. ಸರ್, ಕೈ ಮುಗಿತೀನಿ ಸರ್.
ಮಗನೇ.
ಸರ್, ಕೈ ಮುಗಿತೀನಿ ಸರ್ ನಾನು. ದಾಟಿ ಬಂದಿದ್ದೀನಿ ಸರ್.
ನೀನು ಸತ್ತೋದ್ರೆ ಯಾವನಿಗೆ ಕೈ ಮುಗಿತಿದ್ದಿಲ್ಲ ನೀನು? ಇಲ್ಲಿ ಕೂತ್ಬಿಡ್ತಿದ್ವಲ್ಲ, ಇಲ್ಲಿ.
ಸರ್, ನಾನು ಓವರ್ಟೇಕ್ ಮಾಡ್ಕೊಂಡ್ ಬಂದಿದ್ದೀನಿ ಸರ್.
ನಿಲ್ಸಿದ್ರೆ ನಿಲ್ಸಿದೆ ನೀನು.
ದಾಟಿ ಬಂದಿದ್ದೀನಿ ಸರ್.
ನಿಲ್ಸಿದೆ ನೀನು.
ಸರ್, ನಾ ದಾಟಿ ಬಂದಿದ್ದೀನಿ ಸರ್. ದಾಟಿ ಬಂದಿದ್ದೀನಿ ಸರ್.
ಇವತ್ತು ಯಾವ ಮುಖ ನೋಡಿದ್ವಿ ಬದುಕಿವೋ ಇಲ್ಲ.
ಸರ್, ನಾ ದಾಟಿ ಬಂದಿದ್ದೀನಿ ಸರ್. ಸರ್, ಮುಂದೆ ಕಾರ್ ಗಾಡಿ ಬರೋದು ಸರ್, ನಾನು ನೋಡಿಲ್ಲ ಸರ್.
ನೋಡ್ಬೇಕಾ ಬೇಡ ನೀವು?
ನಾ ಹಿಂದೆ ಇದ್ದೆ ಸರ್, ಹಿಂದೆ ಇದ್ನಲ್ರಿ ಸರ್.
ಮತ್ತೆ ನೋಡಿಲ್ಲ ನಮ್ಗೆ ಆಕ್ಸಿಡೆಂಟ್ ಮಾಡಿದ್ದಲ್ಲಿ ಸತ್ತೋಗ್ಬಿಟ್ಟಿದ್ವಲ್ಲಿ.
ಸರ್.
ಒಂದ್ ವರ್ಷ 2 ವರ್ಷ ಗಾಡಿ ಮಕ್ಳಿದ್ರೆ ಹೆಂಗಿತ್ತು ಮರೆಯ? ನಿನ್ನ ಹೆಂಡತಿ ಮಕ್ಕಳ ಗಾಡಿ ಇದ್ರೆ ಹೆಂಗ್ ಹೇಳು?
ಸರ್, ನಾನು ದಾಟಿ ಬಂದಿದ್ದೀನಿ ಸರ್.
ಅಲ್ಲ, ಹೊಟ್ಟೆಗೆ ಅನ್ನ ತಿಂತಿ ಏನ್ ತಿಂತೀಯೋ?
ಸರ್, ನಾನು ದಾಟಿ ಬಂದಿದ್ದೀನಿ ಸರ್ ಅವಾಗ.
ಅಲ್ಲ, ನೀನ್ 90 ಕಿಲೋಮೀಟರ್ ಸ್ಪೀಡ್ ಹೋದ್ರೆ ಏನು 100 ರೂಪಾಯಿ ಟಿಪ್ಸ್ ಕೊಡ್ತಾರ ಜನ ನಿನಗೆ?
ಸರ್, ಓಡುವಾಗ ಹೋದ ಸರ್, ದಾಟಿ ಬಂದಿದ್ದೀನಿ ಸರ್ ನಾನು.
ದೊಡ್ಡವದಿರಪ್ಪ, ದೊಡ್ಡವರದಿರಿ. ನಿನ್ನಂತ ಒಪ್ಕೊಳ್ಳೋದಿದ್ರೆ ಇಡೀ KSRTC ಮರ್ಯಾದಿನ ಹಾಳಾಗೋಗ ತಡರ್ಲೆ ನಿಮ್ಮ.
ಸರ್, ತಪ್ಪಾಗೈತೆ ಸರ್.
ಏ ಹುಡುಗರ್ ಗಾಡಿ ಓಡಿಸ್ತಾನಲ್ಪ, ಚೆಕ್ ಮಾಡ್ಸಂಬ ಅಲ್ಲಿ.
ಅದು ಮಿರರ್ ಟಚ್ ಆತಲ್ಲ, ಅದಕ್ಕೆ ಹಿಂದಿಂದ ಇದಕ್ಕೆ ಟಚ್ ಆತ. ಸರಿನೂ ಹೊಡೆದ್ರಲ್ಲ, ಏಟೋ ತನಕ ಹೊಡೆದ್ರು. ಇಲ್ಲ, ಅವ್ರ ಹಿಂಗ ಎಡಗಡೆ ಬಂದ್ರು ಪೊಲೀಸರು. ಇಲ್ಲ, ಅವರು ಎಡಗಡೆಯಿಂದ ಬಂದ್ರು ಹಿಂಗೆ. ಹೌದು, ಹೆಂಗ್ ಹೊಡೆದ್ರಿ ಅವ್ರು? ತೀರಾ ಹಂಗ್ ಹೊಡಿತಾರೇನ್ರಿ ಯಾರು ಅಧಿಕಾರ ಐತೆ ಅಂತ?
ಏ ತೊಂಬತ್ತರ ಹೊಡ್ಕೊಂಬರ್ತೀಯಪ್ಪ. ಏ ನನ್ ಗಾಡಿ ಕೇಳಿಲ್ಲ, ಗಜಾಪುರದ ಅಡವ್ಯಾಗ ನಂದು 80 ಹಿಡ್ಕೊಂಡು ಈ ಗಾಡಿ ನಿನ್ ಗಾಡಿ ಸಿಗುವಲ್ದು.
ಏ ಬಡ ಮಗನಿಗ ನಿನ್ನ ಮೇಲೆ ಮರ್ಡರ್ ಕೇಸ್ ಬುಕ್ ಮಾಡ್ತೀವಿ ಸೊಳ್ಳೆ ಮಗನೇ. ಬಿಡಲ್ಲ ಬಸ್ಸು. ಏ, ಕೂದಿ ಗೊತ್ತು ಇವತ್ತು ಹೋಗಿ ಅವರು ಸೊಳ್ಳೆ ಮಗ ಯಾರು ಸೊಳ್ಳೆ ಮಗ ಅವರು ಕುಲ್ಲಾಡ.
ಇವ್ರು ಕಾರ್ನರ್ ಅದಾರ ಹಿಂದೆ ಪಾಪ ಅವರು.
ಏ ಬರ್ರಿ ಸ್ಟೇಷನ್ ಬಸ್ ಸೊಳ್ಳೆ ಮಗ. ಯಾವ ಯೂನಿಯನ್
ಅಲ್ರಿ ಅಲ್ರಿ, ಕಾರ್ ಸ್ಪೀಡ್ ಇಲ್ರಿ, ಅಲ್ರಿ ಕಾರ್ ಸ್ಪೀಡ್ ಇಲ್ಲ.
ಸ್ಟೇಷನ್ ಬರ್ ಒಳ್ಳೆ ಮಗನೇ ನೀನು ನಮ್ಮ ತುಲಾಡ. ಏ ಮರು ಕೊಡ್ತೀನಿ ತುಲಾಡ.
ನಿಲ್ಸರ್ ನಿಲ್ಸಿದೆ ನೀನು, ನಿಲ್ಸರ್ ನಿಲ್ಸಿದ್ಯಾ?
ನೀನ್ ಬೇರೆ ನೋಡ್ತಾ ಇದೀನಿ, ಸೈಡ್ ತಾಳ್ತಾ ಇದೀನಿ, ಮತ್ತೆ ಬರ್ತೀನಿ ಸುಳ್ಳೆ ಮಗ.
ಸರ್, ಮತ್ತೆ ಮುಂದೆ ಕಾರ್ ಗಾಡಿ ಬಂತು ಸರ್ ನಾನು. ಇಲ್ಲ ಸರ್, ನಾನು ಕುಂತ ಕಾರ್ ಗಾಡಿ ಬಂದ ಬಡಕ್ ನಾನು ಸರ್ ನಾನು.
ಏ ಆಯ್ತು ಬಾ, ಆಯ್ತು ಬಾ, ಆಯ್ತು ಬಾ.
ಸ್ಟೇಷನ್ ಬರ್ರಿ, ಸ್ಟೇಷನ್ ಬರ್ರಿ. ಹೋಗ್ಬೇಕು ನೋಡಿ ಹೇಳಿ.
ಏ ಏ ಸರ್ ಬಾ, ಆಯ್ತು ಬಾ, ಆಯ್ತು ಬಾ.
ಹೇಳಿ ಹೇಳ್ತಾರೆ ಸುಳ್ಳೆ ಮಗ ನೋಡಿ. ಇನ್ನೂ ದಯವಿಟ್ಟು ಬಿಟ್ಟು ನೋಡಿ, ಬಟ್ಟೆ ಬಿಚ್ಚು.
ಹೊಡಿತಾರೆ ಯಾರ ಲೋಡ್ ಬಾರೋ ನೀನು.
ಎಲ್ಲ ತಪ್ಪು ಮಾಡ್ತಾರೆ ಸಹಜ ಪ್ರಪಂಚ ಯಾರು ಮಾಡ್ತಾರೆ?
ಅದೇಪ್ಪ, ಇವನ್ ಯಾಕೆ ಇಷ್ಟೊಂದು ಹೆದರ್ಕತ್ತ?
ಹಾ, ಎದುರ್ತಾನ ಎಲ್ಲಾರು ಮಾಡ್ತಾರೆ. ಆ ಮಟ್ಟದಲ್ಲಿ
ಈಗ ಯಾರು ಹತ್ತಿದ್ರ?
ಪ್ರಾಣ ಹೋದ ಏನೋ ಆಗೈತಂದ್ರ.
ಅದು ಚೂರ್ ಟಚ್ ಆತ್ರಿ ಇಲ್ಲಿ ಹಿಂದೆ. ಅವ್ನ್ ಹಿಂಗ್ ಬಂದ ಇಲ್ಲಿ ಟಚ್ ಆತ ಅಲ್ಲಿ ಹಿಂದೆ. ಅಲ್ಲಿ ಮಿರರ್ ಅಷ್ಟೇ ಟಚ್ ಆಗಿದ್ದು.
ಅಷ್ಟು ಕೇಳ್ಕೊಂಡ್ರು ಅವನಿಗೆ ಕಣ್ಣಿಲ್ಲ ಅಂದ್ರೆ ಏನ್ ಬರೀ ಚಪ್ಪಲಿಯಲ್ಲೇ ಹೊಡಿತಾರೆ.
ಸ್ವಲ್ಪ ಟಚ್ ಆಗೈತ್ರಿ ಅಲ್ಲಿ.
ಅವನೇನ್ ತಪ್ಪು ಮಾಡಲ್ಲ, ಸಹಜವಂತ ಅವನು.